ಸ್ಪೆಷಲಿ ನಾನು ಇವತ್ತು ಮಾತಾಡ್ತಾ ಇರೋಂಥದ್ದು ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ. ಸೊ ಜೂನ್ ತಿಂಗಳು 2025 ಮೇಷರಾಶಿಯವರು ಯಾವ ರೀತಿ ಇರುತ್ತೆ ಭವಿಷ್ಯ ತಿಳ್ಕೊಳ್ಳೋಣ. ಜೂನ್ ತಿಂಗಳು ಪ್ರಾರಂಭದಲ್ಲೇ ಮೇಷರಾಶಿಯಲ್ಲಿ ಶುಕ್ರನಿದೆ, ಅಂದರೆ ಆ ರಾಶಿ ಮನೆಯಲ್ಲೇ ಶುಕ್ರ ಇದೆ. ಸೊ ರಾಶಿ ಅಧಿಪತಿ ಬಂದು ಕುಜ. ಕುಜನು ನಾಲ್ಕನೇ ಮನೆ ಕರ್ಕಟಕ ರಾಶಿಯಲ್ಲಿದೆ ಚಂದ್ರನ ಜೊತೆಗೆ. ಜೂನ್ 1 ಪ್ರಕಾರವಾಗಿ ಚಂದ್ರನ ಜೊತೆ ಕರ್ಕಟಕ ರಾಶಿಯಲ್ಲಿರುತ್ತೆ. ಆಮೇಲೆ ಚಂದ್ರ ಮೂವ್ ಆಗುತ್ತೆ, ಕುಜ ಮಾತ್ರ ಕರ್ಕಟಕ ರಾಶಿಯಲ್ಲೇ ಉಳ್ಕೊಳ್ಳುತ್ತೆ. ಅಂದರೆ ಅಧಿಪತಿ ಬಂದು ಫೋರ್ತ್ ಹೌಸಲ್ಲಿ ಇದ್ದಾಗ ಮತ್ತೆ ಆ ಮನೆಯಲ್ಲಿ ಶುಕ್ರನಿದ್ದಾಗ, ಸೊ ಶುಕ್ರ ಆಕ್ಚುಲಿ ಸೆಕೆಂಡ್ ಹೌಸ್, ಎರಡನೇ ಮನೆಯ ಅಧಿಪತಿ ಬರುತ್ತೆ. ಇನ್ನೊಂದು ಆ್ಯಂಗಲಿಂದ ನೋಡೋಕೆ ಹೋದ್ರೆ ನಮಗೆ ಅದು 12ನೇ ಮನೆಯ ಅಧಿಪತಿ ಅಂತಲೂ ತೋರಿಸುತ್ತೆ. ಸೊ ಒಂದು ವಿಚಾರದಲ್ಲಿ ಎಸ್, ಒಂಥರ ಹೆಂಗೆ ಹೇಳ್ಬೋದು ಅಂತಂದ್ರೆ ನಿಮಗೆ 50% very good, 50% not good. ಯಾವ ವಿಚಾರಗಳಲ್ಲಿ ಗುಡ್ ಆಗುತ್ತೆ ನಿಮಗೆ? ಸೊ ಬೇಸಿಕಲಿ ನಿಮಗೆ ಪ್ರಮೋಷನ್ಸ್ ಆಗುವಂಥದ್ದು ಅಥವಾ ಬೇರೆ ಏನಾದರೂ ಒಂದು ಆನ್ಸೆಟ್ ಆಪರ್ಚುನಿಟಿ ಸಿಗುವಂಥದ್ದು, ಹೊರಗಡೆ ಹೋಗುವಂಥವ್ರು, ಜಾಬ್ ಮಾಡ್ತಿರೋಂಥವ್ರಿಗೆ ಸ್ಪೆಷಲಿ ಹೇಳ್ತಾ ಇದ್ದೀನಿ, ಹೊರಗಡೆ ಹೋಗ್ತಿರೋಂಥವ್ರು ಆನ್ಸೆಟ್ಗೆ ನಿಮಗೆ ಆಪರ್ಚುನಿಟಿ ಸಿಗುವಂಥದ್ದು, ಪ್ರಮೋಷನ್ಸ್ ಆಗುವಂಥದ್ದು, ತುಂಬ ಹತ್ರಕ್ಕೆ ಬಂದು ಎಷ್ಟೋ ಸಲ ಪ್ರಮೋಷನ್ಸ್ ಮಿಸ್ ಆಗುವಂಥ ಚಾನ್ಸಸ್ ಈಗ ಆಲ್ರೆಡಿ ತುಂಬ ತಿಂಗಳಲ್ಲಿ, ವರ್ಷಗಳಲ್ಲಿ ನೀವು ನೋಡಿರ್ತೀರ. ಸೊ ಈ ತಿಂಗಳಲ್ಲಿ ನಿಮ್ಗೆ ಒಳ್ಳೆ ಅದೃಷ್ಟ ಇದೆ, ಒಳ್ಳೆ ಬೆನಿಫಿಟ್ ಇರುತ್ತೆ ಪ್ರಮೋಷನ್ ಆಗುವಂಥದ್ದು. ಬಟ್ ಪ್ರಮೋಷನ್ ಜೊತೆಗೇನೆ ನಿಮಗೆ 12ನೇ ಮನೆ ಯೋಗ ಇರೋದ್ರಿಂದ ಏನಾಗುತ್ತೆ, ಬೇರೆ ಎಲ್ಲೋ ಮೂವ್ ಮಾಡುವಂಥದ್ದು, ಟ್ರಾನ್ಸ್ಫರ್ ಆಗುವಂಥದ್ದು, ಗೌರ್ಮೆಂಟ್ ಅಫಿಷಿಯಲ್ಸ್ ಇದ್ದರೆ ನಿಮಗೂ ಸಹ ಪ್ರಮೋಷನ್ಸ್ ಆಗ್ಬೋದು, ಜೊತೆಗೆ ಟ್ರಾನ್ಸ್ಫರ್ ಆಗುವಂಥದ್ದು. ಸೊ ಹಾಗಾಗಿ ಆ ಯೋಗ ಕಾಣ್ತಾ ಇದೆ. ಸೊ ಬೇಸಿಕಲಿ ಟ್ರಾನ್ಸ್ಫರ್ ತುಂಬ ಜನಕ್ಕೆ ಓಕೆ ಅಂತಲೂ ಇರುತ್ತೆ, ತುಂಬ ಜನಕ್ಕೆ ಟ್ರಾನ್ಸ್ಫರ್ ಬೇಡ ಮೇಡಮ್, ನಾನು ಆಲ್ರೆಡಿ ಚೆನ್ನಾಗಿದ್ದೀನಿ, ಇದೇ ಊರಲ್ಲಿ ಇರಲಿ, ನನಗೆ ಪ್ರಮೋಷನ್ಸ್ ಆದ್ರೂ ಸಹ ಟ್ರಾನ್ಸ್ಫರ್ ಬೇಡ ಅಂತವ್ರು ಕೂಡ ಇರ್ತಾರೆ. ತುಂಬ ಚೆನ್ನಾಗಿ ಕನ್ಸಲ್ಟೇಷನ್ ಗೌರ್ಮೆಂಟ್ ಅಫಿಷಿಯಲ್ಸ್ ಕೇಳ್ತಿರ್ತೀರ, ನನಗೆ ಪ್ರಮೋಷನ್ ಯಾವಾಗಾಗುತ್ತೆ. ಟ್ರಾನ್ಸ್ಫರ್ ನೋಡ್ತಿರೋಂಥವ್ರಿಗೆ ಪ್ರಮೋಷನ್ ಬೇಕು, ಯಾಕಂದರೆ ಟ್ರಾನ್ಸ್ಫರ್ ಅದ್ರ ಜೊತೆಗೆ ಸಿಗ್ತಿರುತ್ತೆ. ಕೆಲವರಿಗೆ ಪ್ರಮೋಷನ್ ಬೇಡ ಅಂತಲೂ ಇರುತ್ತೆ, ಯಾಕಂದರೆ ನನಗೆ ಬೇರೆ ಊರಿಗೆ ಹೋಗುವಂಥದ್ದು ಇಷ್ಟ ಇರೋದಿಲ್ಲ ಅಂತ ಹೇಳಿ. ಸೊ ಬಟ್ ಎರಡೂ ಇದೆ ಮುಂದಿನ ತಿಂಗಳಲ್ಲಿ, ಜೂನ್ ತಿಂಗಳಲ್ಲಿ ನಿಮಗೆ ಎರಡೂ ರೀತಿಯಾದ ಒಂದು ಭವಿಷ್ಯ ತೋರಿಸಿದೆ. ಏಕೆಂದ್ರೆ ಯಾವ ನಿಮ್ಮ ಬೇರೆ ರಾಶಿ ಒಂದು ಶುಭ ಗ್ರಹಗಳಿತ್ತು, ಶುಭ ಒಂದು ಆಸ್ಪೆಕ್ಟಲ್ಲಿ, ಶುಭ ಕಾಂಬಿನೇಷನಲ್ಲಿ, ಅಂದರೆ ಗುಡ್ ಆಸ್ಪೆಕ್ಟಲ್ಲಿ, ಪಾಸಿಟಿವ್ ಕಾಂಬಿನೇಷನಲ್ಲಿ ಇತ್ತು ಅಂತಂದರೆ ನಿಮ್ಮ ಒಂದು ದೃಷ್ಟಿಕೋನ ಯಾವ ಮನೆಗಳಿಂದ ನಿಮ್ಮನ್ನು ಆ ಶುಭ ಗ್ರಹಗಳು ನೋಡೋದು ಪಡ್ತಿದೆ ಅದ್ರ ಪ್ರಕಾರನೂ ಸಹ ನಿಮ್ಮ ಒಂದು ಭವಿಷ್ಯ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಷ್ಟೋ ಸಲ ಹೇಳ್ತಿರ್ತಾರೆ ಮೇಷರಾಶಿ ಅವು ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ ಮೇಡಮ್ ಅಂತ. ಸಾಡೆ ಸಾತಿಗೆ ಸ್ಟಾರ್ಟ್ ಆಗಿದೆ, ಸಾಡೆ ಸಾತಿ ಜೊತೆಗೆ ಯಾವ್ಯಾವ ಎಫೆಕ್ಟ್ಸ್ ಆಗ್ಬೋದು, ಹೆಲ್ತ್ ವಿಚಾರವಾಗಿ ಸ್ವಲ್ಪ ಹುಷಾರಾಗಿರ್ಬೇಕಾಗತ್ತೆ. ಮೇಷರಾಶಿಯವರಿಗೆ ಸಾಮಾನ್ಯವಾಗಿ ಸ್ವಲ್ಪ ಸ್ಟ್ರೆಸ್ ರಿಲೇಟೆಡ್ ಪ್ರಾಬ್ಲಮ್ಸ್ ಜಾಸ್ತಿ, ಯೋಚನೆ ಜಾಸ್ತಿ, ತುಂಬ ಹೈಪರ್ ಟೆನ್ಷನ್ ಆಗುವಂಥದ್ದು, ಸ್ಟ್ರೆಸ್ ರಿಲೇಟೆಡ್ ಆಗುವಂಥದ್ದು, ಸ್ವಲ್ಪ ಕಣ್ಣಿನ ಸಮಸ್ಯೆ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಕಣ್ಣಿನ ಸಮಸ್ಯೆ ಅಥವಾ ಕಣ್ಣಲ್ಲಿ ತುಂಬ ನೀರು ಕಾಣಿಸ್ಕೊಳ್ಳುವಂಥದ್ದು. 15ನೇ ತಾರೀಕುವರೆಗೂ ಒಂದು ರೀತಿ ಭವಿಷ್ಯ ನೋಡ್ಬೋದು ನೀವು. 15ನೇ ತಾರೀಕು ಆದಮೇಲೆ ಜೂನ್ ಇನ್ನೊಂದು ರೀತಿ ಭವಿಷ್ಯ ಕಾಣಿಸ್ತಾ ಇದೆ. ಸೊ ಯಾವ ರೀತಿ ಇದೆ, ಫಸ್ಟ್ 15 ಡೇಸ್ ಅಂತ ಒಂದೇನು ಪ್ರಗತಿ ಅಂತ ನಾನು ಹೇಳಲಿಕ್ಕಾಗಲ್ಲ, but second half of the month super ಇದೆ.